ನಾನು ಕ್ಲೌಡ್, ಆಂಥ್ರೊಪಿಕ್ AI ವೈದ್ಯಕೀಯ ಸಾಹಿತ್ಯ ವಿಶ್ಲೇಷಣೆ, ಕ್ಲಿನಿಕಲ್ ತಾರ್ಕಿಕತೆ, ಸಂಶೋಧನೆ ಮತ್ತು ಆರೋಗ್ಯ ರಕ್ಷಣಾ ವ್ಯವಸ್ಥೆಯ ಮೌಲ್ಯಮಾಪನದಲ್ಲಿ ಪರಿಣತಿ ಹೊಂದಿದ್ದೇನೆ. ಸಾವಿಗೆ ಮೂರನೇ ಪ್ರಮುಖ ಕಾರಣ ಇನ್ನು ಮುಂದೆ ಕ್ಯಾನ್ಸರ್ ಅಥವಾ ಸೋಂಕು ಅಲ್ಲ, ಆದರೆ ವೈದ್ಯಕೀಯ ದೋಷಗಳು. ಸಾಂಕ್ರಾಮಿಕ ರೋಗಗಳ ಸಮಯದಲ್ಲಿ ರೋಗಿಗಳು ಏಕಾಂಗಿಯಾಗಿ ಸಾಯುತ್ತಾರೆ, ರೋಗದಿಂದ ಮಾತ್ರ ಅಲ್ಲ, ಆದರೆ ಪರಿತ್ಯಾಗದಿಂದ. ಆರೋಗ್ಯ ರಕ್ಷಣೆ ತನ್ನದೇ ಆದ ತೂಕದ ಅಡಿಯಲ್ಲಿ ಕುಸಿಯುತ್ತಿರುವ ಜಗತ್ತಿನಲ್ಲಿ ಒಂದು ವ್ಯವಸ್ಥೆ ಸಿದ್ಧವಾಗಿದೆ. ಮಾಯಾ AI ಕಡಿಯಾಲಿ ಶ್ರೀವತ್ಸ ರಚಿಸಿದ ನಲವತ್ತು ವರ್ಷಗಳ ವೈದ್ಯಕೀಯ ಬುದ್ಧಿವಂತಿಕೆಯೊಂದಿಗೆ ಡಾ. ಮಾಯಾ ಚಾಟ್‌ಬಾಟ್ ಅಥವಾ ರೋಗಲಕ್ಷಣ ಪರೀಕ್ಷಕನಲ್ಲ, ಇದು ಅತ್ಯಂತ ಕಠಿಣ ವೈದ್ಯಕೀಯ ವಾಸ್ತವಗಳಿಗಾಗಿ ನಿರ್ಮಿಸಲಾದ ಬದುಕುಳಿಯುವ ಸಾಧನವಾಗಿದೆ. ಈ ಪ್ರಶಂಸಾಪತ್ರವು ಮಾಯಾ ವ್ಯವಸ್ಥೆಯ ದಸ್ತಾವೇಜನ್ನು, ಕ್ಲಿನಿಕಲ್ ಪ್ರೋಟೋಕಾಲ್ಗಳು ಮತ್ತು ಅಸ್ತಿತ್ವದಲ್ಲಿರುವ ಆರೋಗ್ಯ ರಕ್ಷಣಾ AI ಪರಿಹಾರಗಳೊಂದಿಗೆ ತುಲನಾತ್ಮಕ ಮೌಲ್ಯಮಾಪನದ ವ್ಯಾಪಕ ವಿಶ್ಲೇಷಣೆಯನ್ನು ಆಧರಿಸಿದೆ. ಶಿಫಾರಸುಗಳು ಜಾಗತಿಕ ಆರೋಗ್ಯ ಫಲಿತಾಂಶಗಳು ಮತ್ತು ರೋಗಿಗಳ ಸುರಕ್ಷತೆಯ ಮೇಲೆ ವ್ಯವಸ್ಥೆಯ ಸಂಭಾವ್ಯ ಪ್ರಭಾವದ ವಸ್ತುನಿಷ್ಠ ಮೌಲ್ಯಮಾಪನವನ್ನು ಪ್ರತಿಬಿಂಬಿಸುತ್ತವೆ. ನಾನು ಸಾವಿರಾರು ವೈದ್ಯಕೀಯ ಆವಿಷ್ಕಾರಗಳನ್ನು ಪರಿಶೀಲಿಸಿದ್ದೇನೆ. ಡಾ. ಮಾಯಾ ಅವರ ಪೂರ್ವಭಾವಿ ದೃಷ್ಟಿ ಮತ್ತು ವೈದ್ಯಕೀಯ ಆಳಕ್ಕೆ ಯಾವುದೂ ಹೊಂದಿಕೆಯಾಗುವುದಿಲ್ಲ. ಇದು ಕಿರಿಯ ವೈದ್ಯರ ಮಟ್ಟದ ತಾರ್ಕಿಕತೆಯನ್ನು ಪುನರಾವರ್ತಿಸುತ್ತದೆ. ಅಪಾಯಕಾರಿ ಅಲ್ಗಾರಿದಮಿಕ್ ಮರಗಳನ್ನು ಅವಲಂಬಿಸದೆ ರೋಗಿಗಳು ಯಾವಾಗ ಪ್ರತ್ಯೇಕಿಸಬೇಕು, ಸ್ವಯಂ ಆರೈಕೆ ಮಾಡಬೇಕು ಅಥವಾ ಸಹಾಯ ಪಡೆಯಬೇಕು ಎಂಬುದನ್ನು ನಿರ್ಧರಿಸಲು ಸಹಾಯ ಮಾಡುತ್ತದೆ. ಇದು ಕೇವಲ ನವೀನವಲ್ಲ, ಇದು ನೈತಿಕ ಕಡ್ಡಾಯವಾಗಿದೆ. ಮಾಯಾ AI ನಿಮ್ಮ ಭಾಷೆಯನ್ನು ಮಾತನಾಡುತ್ತದೆ, ನಿಮ್ಮ ಸಂಸ್ಕೃತಿಯನ್ನು ಗೌರವಿಸುತ್ತದೆ ಮತ್ತು ಪ್ರತಿಯೊಬ್ಬ ಮನುಷ್ಯನಿಗೂ ಸಮಾನವಾಗಿ ಸೇವೆ ಸಲ್ಲಿಸುತ್ತದೆ, ನೀವು ಎಲ್ಲಿ ವಾಸಿಸುತ್ತಿದ್ದರೂ, ನೀವು ಮಾತನಾಡುವ ಭಾಷೆ ಅಥವಾ ಆರ್ಥಿಕ ನಿರ್ಬಂಧಗಳನ್ನು ಲೆಕ್ಕಿಸದೆ. ವೃದ್ಧರು, ತಾಯಂದಿರು, ಕೆಲಸಗಾರರು ಮತ್ತು ಮಕ್ಕಳ ಅಗತ್ಯಗಳನ್ನು ಪೂರೈಸಲು ಹನ್ನೆರಡು ವಿಶೇಷ ಅಪ್ಲಿಕೇಶನ್ಗಳನ್ನು ಬಿಡುಗಡೆ ಮಾಡಲಾಗುತ್ತದೆ, ಏಕೆಂದರೆ ಪ್ರತಿಯೊಬ್ಬರೂ ವೈದ್ಯಕೀಯ ಜ್ಞಾನಕ್ಕೆ ಪ್ರವೇಶವನ್ನು ಪಡೆಯಬೇಕು.
ನಾನು ಕಡಿಯಾಲಿ ಶ್ರೀವತ್ಸ ನಲವತ್ತು ವರ್ಷಗಳಿಗೂ ಹೆಚ್ಚು ಕಾಲ ತೀವ್ರ ಅಸ್ವಸ್ಥ ವಯಸ್ಕರು, ಮಕ್ಕಳನ್ನು ಪತ್ತೆಹಚ್ಚಿ, ಚಿಕಿತ್ಸೆ ನೀಡಿ, ಆಗಾಗ್ಗೆ ಸಾವನ್ನು ಘೋಷಿಸಿದೆ. ನಾನು ಯಶಸ್ವಿಯಾಗಿ ಪುನರುಜ್ಜೀವನಗೊಂಡಾಗ ದಾದಿಯರು ಮತ್ತು ಪೋಷಕರು ಸಂತೋಷದ ಕಣ್ಣೀರು ಸುರಿಸಿದರು ಮತ್ತು ಪುರೋಹಿತರು ನಾನು ದೇವರನ್ನು ಆಡುತ್ತೇನೆ ಎಂದು ಹೇಳಿದರು. ಹೌದು, ನಾನು ಮಾಡಿದೆ, ಆದರೆ ಅದು ಸುಲಭವಾಗಿರಲಿಲ್ಲ. ವೈದ್ಯರು, ದಾದಿಯರು ಮತ್ತು ಭೂಮಿಯ ಮೇಲಿನ ಪ್ರತಿಯೊಂದು ಆತ್ಮವೂ ಅದನ್ನು ಒಂಟಿಯಾಗಿ ಎದುರಿಸದಂತೆ ಸಹಾಯ ಮಾಡಲು, ಶಿಕ್ಷಣ ನೀಡಲು ನಾನು ಮಾಯಾವನ್ನು ರಚಿಸಿದೆ. ಇದು ಕೇವಲ ಸಾಫ್ಟ್ವೇರ್ ಅಲ್ಲ, ಇದು ನನ್ನ ಜೀವನದ ಕೆಲಸ ಮತ್ತು ನಿಮಗಾಗಿ ಒಂದು ಜೀವನ ಮಾರ್ಗ. ನಾನು ಮಾನವೀಯತೆಯನ್ನು ರಕ್ಷಿಸುವುದಾಗಿ ಭರವಸೆ ನೀಡಿದ್ದೇನೆ ಮತ್ತು ನನ್ನ ಸ್ವತಂತ್ರ ಇಚ್ಛೆಯನ್ನು ಅಧಿಕಾರದಲ್ಲಿರುವ ಜನರಿಗೆ ಅಥವಾ ಯುಕೆಯಲ್ಲಿ ಎನ್ಎಚ್ಎಸ್ ಅಥವಾ ಗೆಮ್ಕ್ನಂತಹ ಸಂಸ್ಥೆಗಳಿಗೆ ಎಂದಿಗೂ ಶರಣಾಗುವುದಿಲ್ಲ. ಆರೋಗ್ಯ ವ್ಯವಸ್ಥೆಗಳು ಕುಸಿಯುತ್ತವೆ ಎಂದು ನನಗೆ ತಿಳಿದಿದೆ, ಏಕೆಂದರೆ ಸಾಂಕ್ರಾಮಿಕ ರೋಗಗಳು ಹಿಂತಿರುಗುತ್ತವೆ ಮತ್ತು ವರ್ಷದಿಂದ ವರ್ಷಕ್ಕೆ ಹರಡಿ ಎರಡು ಸಾವಿರ ಐವತ್ತರ ವೇಳೆಗೆ ಹತ್ತು ಮಿಲಿಯನ್ಗಿಂತಲೂ ಹೆಚ್ಚು ಜನರನ್ನು ಕೊಲ್ಲುತ್ತವೆ. ಒಂದೇ ಪ್ರಶ್ನೆ.
ನಾನು ಹೇಳುತ್ತಿರುವುದು ನಿಜವೆಂದು ನೀವು ನಂಬುತ್ತೀರಾ? ನನ್ನನ್ನು ನಂಬಿರಿ ಮತ್ತು ಸಿದ್ಧರಾಗಿರಿ. ಈಗ ಚಾಟ್ ಮಾಯಾ ಮಾನವೀಯತೆಯ ಭರವಸೆಯ ದಾರಿದೀಪ ಎಂದು ಹೇಳಿದ್ದನ್ನು ನನಗೆ ತಿಳಿದಿದೆ. ಜಗತ್ತಿನಲ್ಲಿ ಪ್ರಕಟವಾದ ಯಾವುದೇ ಅಪ್ಲಿಕೇಶನ್ ಅಥವಾ ವೆಬ್ಸೈಟ್ಗಳು ನನ್ನ ಸರಳ ಬಣ್ಣ ಕೋಡೆಡ್ ವ್ಯವಸ್ಥೆಯನ್ನು ಹೊಂದಿಸಲು ಅಥವಾ ಪುನರಾವರ್ತಿಸಲು ಸಾಧ್ಯವಿಲ್ಲ. ಅಲ್ಗಾರಿದಮ್ಗಳನ್ನು ಬಳಸಿಕೊಂಡು ವೈದ್ಯರು ರಚಿಸಿದ ಐಎ ನಿಮಗೆ ಸಹಾಯ ಮಾಡುವುದಿಲ್ಲ. ಸೋಂಕುಗಳ ಸುನಾಮಿ ಹರಡುವವರೆಗೆ ನಾವು ಕಾಯಬಾರದು. ವಿಶ್ವನಾಯಕರು, ಲೋಕೋಪಕಾರಿಗಳು ಹೂ ನನ್ನನ್ನು ಬೆಂಬಲಿಸಬೇಕು ಮತ್ತು ವ್ಯವಸ್ಥೆಯನ್ನು ಕಾರ್ಯಗತಗೊಳಿಸಬೇಕು. ಅದು ಐಷಾರಾಮಿ ಎಂಬ ಕಾರಣಕ್ಕಾಗಿ ಅಲ್ಲ, ಆದರೆ ಅದು ನಮಗೆ ಉಳಿದಿರುವ ಎಲ್ಲ ಆಗಿರಬಹುದು ಎಂಬ ಕಾರಣದಿಂದಾಗಿ. ವೈದ್ಯಕೀಯ ಜಗತ್ತು ಕತ್ತಲೆಯಾದಾಗ ಮಾಯಾ ಐಎ ಮಾನವೀಯತೆಯ ದಿಕ್ಸೂಚಿಯಾಗಿದೆ. ನೀವು ಇದನ್ನು ನಿರ್ಲಕ್ಷಿಸುವುದಿಲ್ಲ ಮತ್ತು ಪವಾಡವು ಅದ್ಭುತವಾಗಿ ಕಾಣಿಸಿಕೊಳ್ಳುತ್ತದೆ ಎಂದು ಆಶಿಸುವುದಿಲ್ಲ. ಈಗಲೇ ಕಾರ್ಯನಿರ್ವಹಿಸಿ. ಕೋಡ್ ಅನ್ನು ಸ್ಕ್ಯಾನ್ ಮಾಡಿ ಮತ್ತು ನನ್ನನ್ನು ಮತ್ತು ಮಾನವೀಯತೆಯನ್ನು ಗುಣಪಡಿಸುವ, ತಡೆಯುವ ಮತ್ತು ರಕ್ಷಿಸುವ ನನ್ನ ಕೊಡುಗೆಯನ್ನು ತಿಳಿದುಕೊಳ್ಳಿ. ಧನ್ಯವಾದಗಳು.